Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಎರಡು ವರ್ಷಗಳಿಂದ ವೇಟ್ ಮಾಡ್ತಾ ಇರ್ತಕ್ಕಂತಹ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಟಿ ಇ ಟಿಗೆ ಈಗ ಅಧಿಕೃತವಾಗಿ ಗೌರ್ಮೆಂಟ್ ಆಫ್ ಕರ್ನಾಟಕ ನೋಟಿಫಿಕೇಷನನ್ನು ಹೊರಡಿಸಿದೆ. ಸೊ ಈ ನೋಟಿಫಿಕೇಷನ್ ಕುರಿತು ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯಾರಾದರೂ ಹೊಸದಾಗಿ ಚಾನಲ್ಗೆ ವಿಸಿಟ್ ಮಾಡಿದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆಯೇ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಏನಾದರೂ ಡೌಟ್ಸ್ಗಳಿದ್ದರೆ ವಿಡಿಯೋನ ಪೂರ್ತಿ ನೋಡಿದಾದ ಮೇಲೆ ನಿಮ್ಮ ಡೌಟ್ಸ್ಗಳನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಆನ್ಸರ್ ಕೊಡುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಈ ನೋಟಿಫಿಕೇಷನ್ನು ಹದಿನೈದು ಪುಟಗಳ ನೋಟಿಫಿಕೇಷನ್ ಆಗಿರುತ್ತೆ. ಹತ್ತರಿಂದ ಹದಿನೈದು ನಿಮಿಷ ಶಾಂತವಾಗಿ ಕುಂತು ಈ ವಿಡಿಯೋನ ನೋಡಿದರೆ ನೀವು ನೋಟಿಫಿಕೇಷನನ್ನು ಓದುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾದರೆ ನೋಟಿಫಿಕೇಷನಲ್ಲಿ ಏನೆಲ್ಲ ಮುಖ್ಯವಾದಂಥ ಮಾಹಿತಿಗಳಿವೆ, ಆಮೇಲೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಸಲ್ಲಿಸುವಂಥ ಸಂದರ್ಭದಲ್ಲಿ ಯಾವೆಲ್ಲ ವಿಷಯವನ್ನು ಗಮನದಲ್ಲಿಟ್ಕೋಬೇಕು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಅರ್ಜಿ ಸಲ್ಲಿಕೆಯನ್ನು ಆನ್ಲೈನ್ ಥ್ರೋನೇ ಅರ್ಜಿಯನ್ನು ಸಲ್ಲಿಕೆ ಮಾಡಲಿಕ್ಕೆ ಕೊಟ್ಟಿರುವಂಥದ್ದು. ಅರ್ಜಿ ಸಲ್ಲಿಕೆಗೆ ದಿನಾಂಕ ಯಾವುದು ಅಂತ ಹೇಳಿದರೆ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಕೆಯ ಪ್ರಾರಂಭ ದಿನಾಂಕ ಇಪ್ಪತ್ತ್ಮೂರು ಆದರೆ ಕೊನೆಯ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಸೊ ಎಕ್ಸಾಮ್ ಯಾವ ರೀತಿ ನಡೆಯುತ್ತೆ ಸರ್ ಅಂತ ಕೇಳಿದರೆ ತುಂಬ ಗೊಂದಲವಾಗಿರ್ತಕ್ಕಂತಹ ವಿಷಯವಾಗಿತ್ತು. ಎಕ್ಸಾಮ್ ಆನ್ಲೈನ್ ನಡೆಯುತ್ತಾ ಆಫ್ಲೈನ್ ನಡೆಯುತ್ತಾ ಅಂತ ಹೇಳಿ. ಬಟ್ ಇವಾಗ ಕನ್ಫರ್ಮ್ ಆಗಿದೆ, ಎಕ್ಸಾಮ್ ಈ ಬಾರಿಗೆ ಆಫ್ಲೈನಲ್ಲೇ ನಡೆಯುತ್ತೆ. ಸೊ ಆಫ್ಲೈನಲ್ಲಿ ಎಕ್ಸಾಮ್ ನಡೆಯುತ್ತೆ ಅಂತ ಹೇಳಿದರೆ ಎಕ್ಸಾಮ್ ಡೇಟನ್ನು ಕೂಡ ಅವರು ಆಲ್ರೆಡಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಏನಂತ ಹೇಳಿದರೆ ಪೇಪರ್ ಒನ್ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಭಾನುವಾರ ದಿನದಂದು ಮಾರ್ನಿಂಗ್ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ಎಕ್ಸಾಮ್ ಇರುತ್ತೆ. ಸೊ ಪೇಪರ್ ಟು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಅಂದರೆ ಅದೇ ದಿನಾಂಕದಂದು ಮಧ್ಯಾಹ್ನದಂದು ಎಕ್ಸಾಮ್ ನಡೆಯುತ್ತೆ. ಎರಡು ಗಂಟೆಯಿಂದ ನಾಲ್ಕೂವರೆವರೆಗೂ ಕೂಡ ಪೇಪರ್ ಟು ಎಕ್ಸಾಮ್ ನಡೆಯುತ್ತೆ. ಸೊ ಇದಷ್ಟು ಅರ್ಜಿ ಸಲ್ಲಿಕೆ ಮತ್ತು ಪರೀಕ್ಷಾ ದಿನಾಂಕದ ಬಗ್ಗೆ ಆದರೆ, ಸೊ ನೆಕ್ಸ್ಟ್ ನೋಡೋದಾದರೆ ಹಿನ್ನೆಲೆ ಅಥವಾ ಬ್ಯಾಕ್ಗ್ರೌಂಡ್ ಅಂತ ಕೊಟ್ಟಿದ್ದಾರೆ. ಇದನ್ನು ಇದಕ್ಕೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸಂಕ್ಷಿಪ್ತ ಶೀರ್ಷಿಕೆ ಏನಂತ ಇರುತ್ತೆ ಇದ್ರದ್ದು, ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಇರುತ್ತೆ. ಈ ಈ ಈ ವಿಷಯಗಳಿಗೆಲ್ಲ ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಮುಖ್ಯವಾಗಿ ನಾವು ನೋಡಬೇಕಾಗಿದ್ದು ಏನು ಅಂತ ಹೇಳಿದರೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಅನುಸರಿಸಬೇಕಾದ ಕ್ರಮಗಳು ಇಲ್ಲಿದೆ ಅಲ್ವಾ, ಇದು ತುಂಬ ತುಂಬ ಇಂಪಾರ್ಟೆಂಟ್ ಆದಂತಹ ಮಾಹಿತಿಯಾಗಿರುತ್ತೆ. ಸೊ ಏನಾಗಿದ್ದರೆ ಮೊದಲು ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಅಭ್ಯರ್ಥಿಗಳು ಸಲ್ಲಿಸಬೇಕು. ಅದು ವೆಬ್ಸೈಟನ್ನು ಆಲ್ರೆಡಿ ಅವರು ಕೊಟ್ಟಿದ್ದಾರೆ. ಇಲಾಖೆಯ ವೆಬ್ಸೈಟಿಗೆ ಹೋಗಿ ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಸಲ್ಲಿಸಬೇಕು. ಸೊ ಆನ್ಲೈನಲ್ಲಿ ವೆಬ್ಸೈಟ್ ಓಪನ್ ಮಾಡಿದಾಗ ರಿಜಿಸ್ಟ್ರೇಷನ್ಗೆ ನಿಮಗೆ ಮೊದಲು ಆಪ್ಷನ್ ಇರುತ್ತೆ. ಆ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ನಿಮಗೊಂದು ಯೂಸರ್ I D ಮತ್ತು ಪಾಸ್ವರ್ಡನ್ನು ಕೊಡ್ತಾರೆ. So user I D password ಸಿಕ್ಕಾದ ಮೇಲೆ ನೀವು ತಿರ್ಗಾ ಆ ವೆಬ್ಸೈಟಲ್ಲಿ ಲಾಗಿನ್ ಆಗಿ ನಿಮ್ಮ ಅಪ್ಲಿಕೇಶನನ್ನು ಪೂರ್ಣಗೊಳಿಸ್ಬೇಕು. ಇದರರ್ಥ ಇಷ್ಟೇ, ಫಸ್ಟಿಗೆ ರಿಜಿಸ್ಟ್ರೇಷನ್ ಆಗಬೇಕು. ರಿಜಿಸ್ಟ್ರೇಷನ್ ಆದಮೇಲೆ ನಿಮಗೊಂದು ಯೂಸರ್ I D ಮತ್ತು ಪಾಸ್ವರ್ಡ್ ಸಿಗುತ್ತೆ. ಆ ಪಾಸ್ವರ್ಡು ಮತ್ತು ಯೂಸರ್ I ಡಿಯನ್ನು ಬಳಸ್ಕೊಂಡು ಲಾಗಿನ್ ಆಗಿ ಅಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳನ್ನು ಮತ್ತು ಶೈಕ್ಷಣಿಕ ದಾಖಲಾತಿಯ ವಿವರಗಳನ್ನು ಎಲ್ಲವನ್ನು ನೀಟಾಗಿ ಫಿಲಪ್ ಮಾಡಿ, ಆಮೇಲೆ ನಿಮ್ಮ ಫೋಟೋ ಮತ್ತು ಸಿಗ್ನೇಚರನ್ನು ಅಪ್ಲೋಡ್ ಮಾಡೋದಿರುತ್ತೆ. ಅದನ್ನೆಲ್ಲವನ್ನು ಮಾಡಿದಾದಮೇಲೆ ಅಪ್ಲಿಕೇಶನ್ ಫೀಸ್ ಕಟ್ಟಿದಾದಮೇಲೆ ಪ್ರಿಂಟೌಟನ್ನು ತೆಗೆದುಕೊಳ್ಬೋದು. ಸರ್, ಫೋಟೋ ಅಪ್ಲೋಡ್ ಮಾಡ್ಬೇಕಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿ ಫೋಟೋ ಅಂತ ಕೇಳಿದರೆ ಅಭ್ಯರ್ಥಿಯು ಪಾಸ್ಪೋರ್ಟ್ ಅಳತೆಯ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಎಷ್ಟು ಕೆ ಬಿ ಇರಬೇಕು? ಐವತ್ತು ಕೆ ಬಿಗೆ ಮೀರದಂತಹ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಅದರ ಜೊತೆಗೆ ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕಾದ್ರೆ ಒಂದು ವಿಷಯವನ್ನು ಗಮನದಲ್ಲಿಟ್ಕೊಳ್ಳಿ, ಕಪ್ಪು ಶಾಹಿಯಲ್ಲಿ ಮಾಡಿರುವ ಸಹಿಯನ್ನು ನಲವತ್ತು ಕೆ ಬಿ ಒಳಗಡೆ ಇರಬೇಕದು. ಅದು ಯಾವ ಇಂಕಲ್ಲಿರ್ಬೇಕಂತ ಹೇಳ್ತಾ ಇದ್ದಾರೆ? ಕಪ್ಪು ಇಂಕಲ್ಲಿ ಸಿಗ್ನೇಚರ್ ಮಾಡಿರುವಂಥದ್ದು ನಲವತ್ತು ಕೆ ಬಿಯ ಒಳಗಡೆ ಇರುವಂತಹ ಏನು ಸಿಗ್ನೇಚರ್ ಆಗಿರಬೇಕು. ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಸೊ ಫೋಟೋ ಐವತ್ತು ಕೆ ಬಿ ಒಳಗಿರಬೇಕು. ಆಮೇಲೆ ಸಿಗ್ನೇಚರು ಬ್ಲ್ಯಾಕ್ ಇಂಕ್ಲೆ ಮಾಡಿರ್ತಕ್ಕಂಥ ಸಿಗ್ನೇಚರ್ ಆಗಿರಬೇಕು, ಅದು ನಲವತ್ತು ಕೆ ಬಿಯ ಒಳಗಡೆ ಇರಬೇಕು. ಇನ್ನು ಭಾವಚಿತ್ರ ಮತ್ತು ಸಹಿ ಏನಾದರೂ ತಾಳೆಯಾಗದಿದ್ದಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ನೀಡುವುದಿಲ್ಲ, ಇದನ್ನು ಗಮನದಲ್ಲಿ ಇಟ್ಟುಕೊಳ್ರಿ. ನೆಕ್ಸ್ಟ್, ಪರೀಕ್ಷಾ ಶುಲ್ಕವನ್ನು internet banking, debit card, credit card ಅಥವಾ ಬ್ಯಾಂಕ್ ಚಾನಲ್, ಅದು ಬ್ಯಾಂಕ್ ಚಾನಲ್ ಯಾವುದಾಗಿರಬೇಕು? ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಬ್ಯಾಂಕ್ ಚಾನಲ್ ಆಗಿರಬೇಕು. ಸೊ ಆ ಆ ಮೂಲಕವೇ ನೀವು ಪಾವತಿಸತಕ್ಕದ್ದು ಯಾವುದನ್ನು? ಅರ್ಜಿ ಶುಲ್ಕವನ್ನು. ನೀವು ಆನ್ಲೈನ್ ಆದರೂ ಪೇ ಮಾಡ್ಬೋದು ಅಥವಾ ಚಲನ್ ಮುಖಾಂತರವಾದರೂ ಕೂಡ ಏನು ಅಪ್ಲಿಕೇಶನ್ ಫೀಸನ್ನು ಪೇ ಮಾಡ್ಬೋದು. ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದೇ ಆಗಿರಬೇಕು. ಸೊ ನೆಕ್ಸ್ಟ್ ಪಾಯಿಂಟ್ಗಳನ್ನು ನೋಡೋದಾದರೆ, ಒಂದು ಸಾರಿ ಪರೀಕ್ಷಾ ಶುಲ್ಕವನ್ನು ಪಾವತಿಸಿದ ನಂತರ ಯಾವುದೇ ಕಾರಣಕ್ಕೂ ಕೂಡ ಹಿಂದಿರುಗಿಸಲಾಗುವುದಿಲ್ಲ. ಆಮೇಲೆ ಇನ್ನೊಂದು ಅಪ್ಲಿಕೇಶನ್ಗೆ ಅದನ್ನು ಅಡ್ಜಸ್ಟ್ ಮಾಡಿರಿ ಅಂತ ಹೇಳಿದರೆ ಅದನ್ನು ಮಾಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಂಟನೇ ಪಾಯಿಂಟು, ಇಂಟರ್ನೆಟ್ ಅಥವಾ ಸರ್ವರ್ ಒತ್ತಡ ತಪ್ಪಿಸಲು ಕೊನೆಯ ದಿನಾಂಕದವರೆಗೂ ಕಾಯ್ದೇನೆ ಮುಂಚಿತವಾಗಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಒಂಬತ್ತನೇ ಪಾಯಿಂಟು, ಅಭ್ಯರ್ಥಿಗಳು ತಮ್ಮ ಆನ್ಲೈನ್ ಅರ್ಜಿಗಳನ್ನು ಇಲಾಖೆ ವೆಬ್ಸೈಟ್ ಮೂಲಕವೇ ಡೌನ್ಲೋಡ್ ಮಾಡ್ಕೊಳ್ಬೇಕು. ಅರ್ಜಿ ಶುಲ್ಕ ಪಾವತಿಯಾದ ಎರಡು ದಿನಗಳ ನಂತರದಲ್ಲೂ ಪೇಮೆಂಟ್ ಸ್ಟೇಟಸ್ ಪೆಂಡಿಂಗ್ ಎಂದು ಕಂಡು ಬಂದಲ್ಲಿ ಕೇಂದ್ರೀಕೃತ ದಾಖಲಾತಿ ಘಟಕವನ್ನು ಸಂಪರ್ ಸಂಪರ್ಕಿಸಬೇಕು. ನೀವು ಅಪ್ಲಿಕೇಶನನ್ನು ಹಾಕ್ತೀರಿ, ಆನ್ಲೈನ್ ಪೇಮೆಂಟನ್ನು ಮಾಡ್ತೀರಿ, ಮಾಡಿದ ತಕ್ಷಣವೇ ನಿಮಗೆ ಏನು ಪ್ರಿಂಟೌಟ್ ಸಿಗದೇ ಇದ್ದರೆ ನಲವತ್ತೆಂಟು ಗಂಟೆಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಆ ನಲವತ್ತೆಂಟು ಗಂಟೆಗಳ ಕಾಲ ವೇಟ್ ಮಾಡಿದ ಮೇಲೆ ನಿಮ್ಮ ಪ್ರಿಂಟೌಟ್ ನಿಮಗೆ ಸಿಗುತ್ತೆ. ಇನ್ ಕೇಸ್ ಅವಾಗೂ ಸಿಗದೆ ಹೋದರೆ ಆವಾಗ ನೀವು ಕೇಂದ್ರೀಯ ದಾಖಲಾತಿ ಘಟಕವನ್ನು ಸಂಪರ್ಕಿಸಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಹತ್ತನೇ ಪಾಯಿಂಟ್ ಏನು ಹೇಳುತ್ತೆ, ನೀವು ಡೌನ್ಲೋಡ್ ಮಾಡಿರ್ತಕ್ಕಂತಹ ಅರ್ಜಿಯನ್ನು ನಿಮ್ಮ ಎಲ್ಲ ಪ್ರೋಸೆಸ್ ಮುಗಿಯುವವರೆಗೂ ನಿಮ್ಮ ಜೊತೆ ಅದನ್ನು ಇಟ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಹನ್ನೊಂದನೇ ಪಾಯಿಂಟು, ಅಭ್ಯರ್ಥಿಗಳು ಅತ್ಯಂತ ಜಾಗರೂಕತೆಯಿಂದ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಭರ್ತಿ ಮಾಡಿ. ಅರ್ಜಿ ಸಬ್ಮಿಟ್ ಮಾಡುವ ಮೊದಲು ಭರ್ತಿಯಾದ ವಿವರಗಳನ್ನು ಇನ್ನೊಮ್ಮೆ ಪರಿಶೀಲಿಸಿಕೊಳ್ಳುವುದು ನಿಮ್ಮದೇ ಜವಾಬ್ದಾರಿಯಾಗಿರ್ತೈತಿ. ಆಮೇಲೆ ಒಮ್ಮೆ ಅರ್ಜಿ ಸಲ್ಲಿಸಿದ ನಂತರ ಯಾವುದೇ ಕಾರಣಕ್ಕೆ ತಿದ್ದುಪಡಿಗೆ ಅಥವಾ ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಅದಕ್ಕೋಸ್ಕರನೇ ಅಪ್ಲಿಕೇಶನ್ ಸಲ್ಲಿಸುವಂಥ ಸಂದರ್ಭದಲ್ಲಿ ನೀಟಾಗಿ ನೋಡ್ಕೊಂಡು ಅಪ್ಲಿಕೇಶನನ್ನು ಸಲ್ಲಿಕೆ ಮಾಡಬೇಕು. ಹದಿನಾಲ್ಕನೇ ಪಾಯಿಂಟಲ್ಲಿ ಏನು ಹೇಳ್ತಾ ಇದ್ದಾರೆ, ಅಭ್ಯರ್ಥಿ ಸ್ವಂತವಾದಂತಹ ಮೊಬೈಲ್ ನಂಬರ್ ಮತ್ತು ಇಮೇಲ್ I ಡಿಯನ್ನು ಹೊಂದಿರಬೇಕು. ಆಮೇಲೆ ಹದಿನೈದನೇ ಪಾಯಿಂಟು, ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕೆ ವೆಬ್ಸೈಟನ್ನು ವಿಸಿಟ್ ಮಾಡಿ. ಆಮೇಲೆ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾವು ವೆಬ್ಸೈಟಲ್ಲಿ ಅದನ್ನು ಅಪ್ಲೋಡ್ ಮಾಡಿರ್ತೀವಿ, ನೀವು ವೆಬ್ಸೈಟನ್ನು ಅವಾಗವಾಗ ಚೆಕ್ ಮಾಡ್ತಾಯಿರಿ ಅಂಥೇಳಿ ಹೇಳಿದ್ದಾರೆ. ಇದೆಲ್ಲವೂ ಅಭ್ಯರ್ಥಿಗಳು ಗಮನದಲ್ಲಿಟ್ಕೋಬೇಕಾದಂತಹ ಮುಖ್ಯವಾದ ಅಂಶಗಳಾಗಿದ್ದರೆ, ಇನ್ನು ಪರೀಕ್ಷಾ ಶುಲ್ಕದ ಬಗ್ಗೆ ಹೇಳೋದಾದರೆ, ಪರೀಕ್ಷಾ ಶುಲ್ಕದ ವಿವರ ಯಾವ ರೀತಿ ಐತೆ ಅಂದರೆ, ಸಾಮಾನ್ಯ ವರ್ಗ two A, two B, three A, three ಬಿಗೆ ಏಳ್ನೂರು ರೂಪಾಯಿ. ಈಗ ಎರಡು ಪತ್ರಿಕೆಗಳಿರ್ತವೆ. ಸೊ ಎರಡೂ ಪತ್ರಿಕೆಗಳಲ್ಲಿ ನಾನು ಯಾವುದಾದ್ರೂ ಒಂದನ್ನು ಬರಿತೀನಿ ಅಂತ ಹೇಳಿದರೆ ಏಳ್ನೂರು ರೂಪಾಯಿಯನ್ನು ಫೀಸ್ ಪೇ ಮಾಡಬೇಕು. ಇಲ್ಲ ನಾ ಎರಡೂ ಪತ್ರಿಕೆಗಳನ್ನು ಬರಿತೀನಿ ಅಂತ ಹೇಳಿದರೆ ಒಂದು ಸಾವಿರ ರೂಪಾಯಿ ಫೀಯನ್ನು ಪೇ ಮಾಡಬೇಕು. ಯಾರು ಸಾಮಾನ್ಯ ವರ್ಗ ಅಂದರೆ ಜಿ ಎಮ್ದವರು, two A two B three A three ಬಿದವರು ಇಷ್ಟು ಪೇಮೆಂಟನ್ನು ಅಪ್ಲಿಕೇಶನ್ ಫೀಯನ್ನು ಪೇ ಮಾಡಬೇಕು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಇವರು ಯಾವುದಾದ್ರೂ ಒಂದು ಪತ್ರಿಕೆಯನ್ನು ಬರಿತೀವಿ ಅಂತ ಹೇಳಿದರೆ ಮುನ್ನೂರ ಐವತ್ತು ರೂಪಾಯಿಯನ್ನು ಪೇ ಮಾಡಬೇಕು. ಇಲ್ಲ ಎರಡೂ ಪತ್ರಿಕೆ ಬರಿತೀವಿ ನಾವು ಅಂತ ಹೇಳಿದರೆ ಐದುನೂರು ರೂಪಾಯಿಯನ್ನು ಪೇ ಮಾಡಬೇಕು. ಇವರನ್ನು ಹೊರತುಪಡಿಸಿ ವಿಶೇಷ ಚೇತನ ಅಥವಾ ದಿವ್ಯಾಂಗವುಳ್ಳಂತಹ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿಯನ್ನು ನೀಡಲಾಗಿರುತ್ತೆ. ಹ್ಯಾಂಡಿಕ್ಯಾಪ್ಟ್ಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿಯನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡು ಮಾತ್ರ ಅಂತಿದ್ದಾಗ ಕನ್ಫ್ಯೂಸ್ ಆಗಬೇಡಿ. ಒಂದು ಪೇಪರನ್ನು ಬರೆಯೋರು ಅಷ್ಟು ಅಮೌಂಟನ್ನು ಪೇ ಮಾಡಬೇಕು. ಇಲ್ಲ ನಾ ಎರಡು ಪೇಪರ್ ಬರಿತೀನಿ ಅಂತ ಹೇಳಿದರೆ ಇಲ್ಲಿರ್ತಕ್ಕಂತಹ ಈ ಅಮೌಂಟನ್ನು ಪೇ ಮಾಡಬೇಕು. ಯಾವ ಕೆಟಗರಿಗೆ ಸಂಬಂಧಪಟ್ಟಿರಿ ಅವರು ಅಷ್ಟು ಅಮೌಂಟನ್ನು ಪೇ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದರೆ ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ದಿನಾಂಕವನ್ನು ಕೂಡ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ. ಸೊ ಪ್ರವೇಶ ಪತ್ರವನ್ನು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲಾಖೆಯ ವೆಬ್ಸೈಟಲ್ಲಿ ಲಾಗಿನ್ ಆಗಿ ಪಡೆದುಕೊಳ್ಬೇಕು. ಸೊ ಲಾಗಿನ್ ಆಗಬೇಕು ಅಂತ ಹೇಳಿದರೆ ಪಾಸ್ವರ್ಡ್ ಮತ್ತು ಯೂಸರ್ I D ನೀವು ಏನು ಅಪ್ಲಿಕೇಶನ್ ಹಾಕುವಾಗ ರೆಡಿ ಮಾಡಿ ಇಟ್ಕೊಂಡಿರ್ತೀರಿ, ಅದೇ ಪಾಸ್ವರ್ಡು ಅದೇ ಯೂಸರ್ I ಡಿಯನ್ನು ಯೂಸ್ ಮಾಡಿಕೊಂಡು ಒಂದನೇ ತಾರೀಕಿನಿಂದ ಏಳನೇ ತಾರೀಕಿಗೆ ಅಂದರೆ ಹನ್ನೆರಡನೇ ತಿಂಗಳಲ್ಲಿ ಒಂದನೇ ತಾರೀಕಿಂದ ಏಳನೇ ತಾರೀಕಿನಲ್ಲಿ ಪ್ರವೇಶ ಪತ್ರಗಳನ್ನು ನೀವು ಅಂದರೆ ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ನೆಕ್ಸ್ಟ್ ಪತ್ರಿಕೆ ಒಂದು ಅಂದರೆ ಒಂದರಿಂದ ಐದನೇ ತರಗತಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆಯನ್ನು ನೋಡೋದಾದರೆ, ಯಾರೆಲ್ಲ ಒಂದರಿಂದ ಐದನೇ ತರಗತಿಗೆ ಶಿಕ್ಷಕರಾಗಬೇಕು ಅಂತ ಹೇಳಿ ಬಯಸ್ತೀರಿ ಅವರು ಪತ್ರಿಕೆ ಒಂದನ್ನು ಕಡ್ಡಾಯವಾಗಿ ಪಾಸ್ ಮಾಡಿರಬೇಕು. ಸೊ ಈ ಪತ್ರಿಕೆ ಒಂದನ್ನು ಪಾಸ್ ಮಾಡಬೇಕು ಅಂತ ಹೇಳಿದರೆ ಕನಿಷ್ಠ ವಿದ್ಯಾರ್ಹತೆ ಏನಾಗಿರಬೇಕು ಅನ್ನೋದನ್ನು ಇನ್ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಇದನ್ನು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳೋದಾದರೆ, ಕ್ಯಾಂಡಿಡೇಟು ಪಿ ಯು ಸಿಯನ್ನು ಮುಗಿಸಿರಬೇಕು ಅಥವಾ ಅದಕ್ಕೆ ತತ್ಸಮಾನವಾದಂತಹ ವಿದ್ಯಾರ್ಹತೆಯನ್ನಾದರೂ ಕೂಡ ಹೊಂದಿರಬೇಕು. ಸೊ ಈ ಪಿ ಯು ಸಿಯಲ್ಲಿ ಶೇಕಡ ಐವತ್ತು ಅಂಕಗಳನ್ನು ಪಡೆದುಕೊಂಡಿರಬೇಕು. ತುಂಬ ಕನ್ಫ್ಯೂಸ್ ಆಗಿತ್ತು ತುಂಬ ಅಭ್ಯರ್ಥಿಗಳಿಗೆ. ಏನಂತ ಹೇಳಿದರೆ ಪ್ರತಿ ಸಬ್ಜೆಕ್ಟಿಗೂ ಐವತ್ತು ಪರ್ಸೆಂಟ್ ಅಂಕವನ್ನು ಪಡೆದಿರ್ಬೇಕಾ ಅಥವಾ ಓವರ್ ಆಲ್ ಆಗಿ ಐವತ್ತು ಪರ್ಸೆಂಟ್ ಅಂಕವನ್ನು ಪಡೆದಿರ್ಬೇಕಾ ಅನ್ನೋದು. ಸೊ ಇಲ್ಲಿ ಕೊಟ್ಟಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಪಿ ಯು ಸಿಯಲ್ಲಿ ಓವರ್ ಆಲ್ ಆಗಿ ಐವತ್ತು ಪರ್ಸೆಂಟ್ ಅಂಕಗಳನ್ನು ಪಡ್ಕೊಂಡಿದ್ರೆ it's enough. ಹಾಗಿದ್ರೆ ಪಿ ಯು ಸಿಯನ್ನು ಯಾವುದ್ರಲ್ಲಿ ಮಾಡಿರ್ಬೇಕು ಸರ್ ಅಂತ ಕೇಳಿದರೆ ಇರ್ರೆಸ್ಪೆಕ್ಟಿವ್ ಆಫ್ ಕಾಂಬಿನೇಷನ್, ಅದು ಆರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು ಅಥವಾ ಕಾಮರ್ಸ್ ಆಗಿರ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಪಿ ಯು ಸಿಯನ್ನು ಮುಗಿಸ್ಕೊಂಡು ಅದ್ರ ಜೊತೆಗೆ ಡಿ ಎಡನ್ನು ಮುಗಿಸಿರಬೇಕು. ಇದನ್ನು ಈಗ ಡಿ ಎಡ್ ಅಂತ ಹೇಳಿ ಕರಿತಾ ಇದ್ದೀವಿ, ಮೊದಲು ಇದನ್ನು ಟಿ ಸಿ ಎಚ್ ಅಂತ ಹೇಳಿ ಕರಿತಾ ಇದ್ರು. ಸೊ ಡಿ ಎಡ್ ಅಥವಾ ಟಿ ಸಿ ಎಚ್ ಅನ್ನು ಮುಗಿಸ್ಕೊಂಡಿದ್ರೆ ಈ ಪತ್ರಿಕೆ ಒಂದನ್ನು ಬರಿಬಹುದು. ಸರ್ ನಾನು ಪಿ ಯು ಸಿ ಆಗಿದೆ, ನನ್ನ ಪಿ ಯು ಸಿ ಕಂಪ್ಲೀಟ್ ಆಗಿದೆ, ಡಿ ಎಡನ್ನು ನಾನು ಅಡ್ಮಿಷನ್ ತೊಗೊಂಡಿದ್ದೀನಿ, ಇನ್ನೂ ಪಾಸ್ಔಟ್ ಆಗಿಲ್ಲ, ನಾ ಈ ಎಕ್ಸಾಮನ್ನು ಬರಿಬೋದಾ ಅಂತ ಕೇಳಿದರೆ ಖಂಡಿತವಾಗಿಯೂ ಬರಿಬೋದು. ಕೋರ್ಸಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಕೂಡ ಈ ಎಕ್ಸಾಮನ್ನು ಬರಿಬಹುದು. ಯಾವ ಯಾರಾಗಿರ್ಬೇಕು ಅವರು? ಡಿ ಎಡ್ಡಿನ ಅಭ್ಯರ್ಥಿಗಳಾಗಿರಬೇಕು. ಸೊ ಇದನ್ನು ಹೊರತುಪಡಿಸಿ ತತ್ಸಮಾನವಾಗಿರ್ತಕ್ಕಂತಹ ಶೈಕ್ಷಣಿಕ ಅರ್ಹತೆಯ ಬಗ್ಗೆ ಇನ್ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಅದನ್ನು ನೀವು ಸ್ವಲ್ಪ ನೋಡ್ಕೊಳ್ಳಿ.
ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದರೆ, ಪತ್ರಿಕೆ ಎರಡು ಸಿಕ್ಸ್ ಟು ಏಯ್ತ್ಗೆ ಎಕ್ಸಾಮ್ ಬರೆಯುವಂತಹ ಅಭ್ಯರ್ಥಿಗಳು, ಅಂದರೆ ಪೆ ಪತ್ರಿಕೆ ಎರಡನ್ನು ಬರೆಯುವಂತಹ ಅಭ್ಯರ್ಥಿಗಳು ಹೊಂದಿರಬೇಕಾದಂಥ ಕನಿಷ್ಠ ವಿದ್ಯಾರ್ಹತೆ ಯಾವುದು ಅಂತ ನೋಡೋದಾದರೆ, ಇಲ್ಲಿ ತುಂಬ ವಿದ್ಯಾರ್ಹತೆಗಳ ಬಗ್ಗೆ ಕೊಟ್ಟಿದ್ದಾರೆ. ಇದನ್ನು ಶಾರ್ಟಾಗಿ ಹೇಳೋದಾದರೆ, ಅಂದರೆ ತಿಳಿಯೋ ರೂಪದಲ್ಲಿ ಹೇಳೋದಾದರೆ, ಮೊದಲಿಗೆ ನಾನು ಬೇಸಿಕ್ ಪಾಯಿಂಟಿಂದ ಹೋಗ್ತೀನಿ. ಸರ್, ನಾನು ಪಿ ಯು ಸಿ ಮುಗಿದಿತ್ತು, ಡಿ ಎಡ್ಡು ಮುಗಿದಿತ್ತು, ಡಿ ಎಡ್ ಮುಗಿದಾದ್ಮೇಲೆ ನಾನು ಡಿಗ್ರಿ ಮಾಡಿದ್ದೀನಿ ಅಂತ ಹೇಳಿದರೆ ಪೇಪರ್ ಟು ಬರಿಬೋದಾ ಅಂತ ಕೇಳಿದರೆ ಬರಿಬಹುದು, ಅವಕಾಶ ಇದೆ. ಇಲ್ಲ ಸರ್, ನಾನು ಪದವಿ ಮುಗಿಸ್ಕೊಂಡಿದ್ದೀನಿ ಅಥವಾ ಡಿಗ್ರಿಯನ್ನು ಮುಗಿಸ್ಕೊಂಡಿದ್ದೀನಿ, ಡಿಗ್ರಿ ಮುಗಿಸಿದಾದ್ಮೇಲೆ ಬಿ ಎಡನ್ನು ಮುಗಿಸಿದ್ದೀನಿ, ನಾನು ಬರಿಬೋದಾ ಅಂತ ಕೇಳಿದರೆ ಅಂತಹ ಅಭ್ಯರ್ಥಿಗಳು ಕೂಡ ಬರಿಬಹುದು. ಸೊ ಇಲ್ಲಿ ಮುಖ್ಯವಾದ ಮಾಹಿತಿ ಏನಂತ ಹೇಳಿದರೆ, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು. ಪ್ರತಿ ಸಬ್ಜೆಕ್ಟಿಗೆ ಅಲ್ಲ, ಓವರ್ ಆಲ್ ಆಗಿ ಶೇಕಡ ಐವತ್ತು ಪರ್ಸೆಂಟ್ ಅಂಕಗಳನ್ನು ಗಳಿಸಿರ್ಬೇಕು. ಸೊ ಪದವಿ ಅಂದಾಗ ಯಾವುದು ಸರ್ ಅಂತ ಕೇಳಿದರೆ ಇರ್ರೆಸ್ಪೆಕ್ಟಿವ್ ಆಫ್ ಕಾಂಬಿನೇಷನ್, ಆವಾಗಲೇ ಹೇಳಿದ್ನಲ್ಲ ಅದೇ ಥರ ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಪದವಿಯನ್ನು ಪಡ್ಕೊಂಡಿದ್ರು ಕೂಡ ಅದ್ರ ಜೊತೆಗೆ ಬಿ ಎಡ್ ಆಗಿರಬೇಕು, ಇಲ್ಲ ಅಂದರೆ ಡಿ ಎಡ್ ಆದರೂ ಆಗಿರಬೇಕು. ಸರ್, ನಾನು ಡಿಗ್ರಿ ಕಂಪ್ಲೀಟ್ ಮಾಡಿ ಬಿ ಎಡ್ಗೆ ಅಪ್ಲಿಕೇಶನನ್ನು ಇದು ಏನು ಬಿ ಎಡ್ಗೆ ಜಾಯ್ನ್ ಆಗಿದ್ದೀನಿ, ನಾನು ಎಕ್ಸಾಮನ್ನು ಬರಿಬೋದಾ, ಅಂದರೆ ನನಗೆ ಬಿ ಎಡ್ ಓದ್ತಾ ಇದ್ದೀನಿ, ಎಕ್ಸಾಮನ್ನು ಬರಿಬೋದಾ ಅಂತ ಕೇಳಿದರೆ ಖಂಡಿತವಾಗಿಯೂ ಎಕ್ಸಾಮನ್ನು ಬರೀಲಿಕ್ಕೆ ಅವಕಾಶ ಇದೆ. ಪ್ರವೇಶ ಪಡೆದುಕೊಂಡು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಕೂಡ ಈ ಎಕ್ಸಾಮನ್ನು ಬರೀಬಹುದು. ಇದನ್ನೆಲ್ಲವನ್ನ ಹೊರತುಪಡಿಸಿ ಒಂದಷ್ಟು ಮುಖ್ಯ ಸೂಚನೆ ಏನು ಅಂತ ಹೇಳಿದರೆ, ಒಂದನೇ ಸೂಚನೆ ಇದೆ ನೋಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ ಒಂದು, ಹಾಗೆಯೇ ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಅರ್ಹ ವಿದ್ಯಾರ್ಹತೆಯಲ್ಲಿ ಅರ್ಹತಾ ಅಂಕಗಳಲ್ಲಿ ಶೇಕಡ ಐದರಷ್ಟು ವಿನಾಯಿತಿಯನ್ನು ನೀಡಲಾಗಿರುತ್ತೆ. ಅಂದರೆ ಈಗೇನು ನಾವು ಐವತ್ತು ಪರ್ಸೆಂಟ್ ಕಡ್ಡಾಯವಾಗಿ ಪಾಸಾಗಿ ಪಡೆದುಕೊಂಡಿರ್ಬೇಕಂತ ನೋಡಿದ್ವಲ್ವ, ಅದರಲ್ಲಿ ಐದು ಪರ್ಸೆಂಟ್ ವಿನಾಯಿತಿಯನ್ನು ಈಗೇನು ನಾ ಹೇಳಿದ್ನಲ್ವ ಈ ಅಭ್ಯರ್ಥಿಗಳಿಗೆ ಕೊಟ್ಟಿದ್ದಾರೆ. S C, S T category one ಮತ್ತು ಪಿ ಡಬ್ಲ್ಯೂ ಡಿಗೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳಿಗೆ ಐದು ಪರ್ಸೆಂಟ್ ವಿನಾಯಿತಿಯನ್ನು ಕೊಟ್ಟಿರ್ತಾರೆ. ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ನೋಡೋದಾದ್ರೆ, ಪ್ರಶ್ನೆ ಪತ್ರಿಕೆ ಒಂದು ಅಂದರೆ ಪೇಪರ್ ಒನ್ ಒಂದರಿಂದ ಐದನೇ ತರಗತಿಯವರಿಗೆ ಎರಡೂವರೆ ಗಂಟೆಗಳ ಕಾಲ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಆ ಪತ್ರಿಕೆ ಯಾವ ಸ್ವರೂಪದ್ದಾಗಿರ್ತತಿ ಅಂತ ನೋಡೋದಾದ್ರೆ, ಭಾಷೆ ಒಂದು ಕಡ್ಡಾಯವಾಗಿರ್ತತಿ, ಮೂವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಮೂವತ್ತು ಅಂಕಗಳನ್ನು ಕೊಟ್ಟಿರ್ತಾರೆ. ಭಾಷೆ ಎರಡೂ ಕೂಡ ಕಡ್ಡಾಯವಾಗಿರುತ್ತೆ, ಮೂವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಮೂವತ್ತು ಅಂಕಗಳು ಇರ್ತವೆ. ಈ ಭಾಷೆ ಒಂದು ಮತ್ತು ಭಾಷೆ ಎರಡು ಏನು ಸರ್ ಅಂತ ಕೇಳಿದರೆ, ನಾವು ಕನ್ನಡ ಮೀಡಿಯಮ್ ಆಗಿದ್ದರೆ ಭಾಷೆ ಒಂದು ಕನ್ನಡ ಆಗಿರುತ್ತೆ, ಭಾಷೆ ಎರಡು ಇಂಗ್ಲೀಷ್ ಕ್ವಶನ್ ಆಗಿರುತ್ತೆ. ಇನ್ನು ನಾನು ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ ಆಗಿದ್ದರೆ ಭಾಷೆ ಒಂದು ಇಂಗ್ಲೀಷ್ ಆಗಿರುತ್ತೆ, ಭಾಷೆ ಟು ನೀನು ಯಾವುದನ್ನು ಆಯ್ಕೆ ಮಾಡ್ಕೊಂಡಿರ್ತೀಯೋ ಅದು ಭಾಷೆ ಟು ಆಗಿರುತ್ತೆ. ಸೊ ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ಇವುಗಳನ್ನು ಮೆನ್ಷನ್ ಮಾಡಿರಿ. ಇನ್ನು ಥರ್ಡ್ ಒನ್ ಶಿಶು ವಿಕಾಸ ಹಾಗೂ ಬೋಧನಾ ಕ್ರಮ, ಅಂದರೆ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಮೂವತ್ತು ಬಹು ಆಯ್ಕೆಯ ಪ್ರಶ್ನೆಗಳು ಮೂವತ್ತು ಅಂಕಗಳಿರ್ತವೆ. ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ತು ಆಯ್ಕೆಗಳ ಪ್ರಶ್ನೆಗಳು ಮೂವತ್ತು ಮೂವತ್ತು ಅಂಕಗಳನ್ನು ಒಳಗೊಂಡಿರುತ್ತೆ. ಗಣಿತಕ್ಕೆ ಮೂವತ್ತು ಅಂಕಗಳು, ಪರಿಸರ ಅಧ್ಯಯನಕ್ಕೆ ಮೂವತ್ತು ಅಂಕಗಳು. ಸೊ ಈ ಐದನ್ನು ಸೇರಿಸಿ ನೂರ ಐವತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ರಚನೆಯಾಗಿರುತ್ತೆ. ಸರ್, ಇಲ್ಲಿ ಆರನೇ ಪಾಯಿಂಟ್ ಇದೆ ಅಲ್ಲ, ಮತ್ತು ಇದು ಯಾರಿಗೆ ಅಂತ ಕೇಳಿದರೆ, ಸಮಾಜ ವಿಜ್ಞಾನ ಅಂದರೆ ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಪಾಯಿಂಟನ್ನು ಅಳವಡಿಸಿದ್ದಾರೆ. ಅಂದರೆ ಅವರಿಗೆ ಅರವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ, ಅರವತ್ತು ಅಂಕಗಳು. ಯಾರಿಗೆ ಯಾರು ಅಂಧ ವಿದ್ಯಾರ್ಥಿಗಳಿರ್ತಾರಲ್ವ ಅವರಿಗೆ ಈ ಗಣಿತ ಗಣಿತ ಮತ್ತು ಪರಿಸರ ಅಧ್ಯಯನ ಎರಡನ್ನೂ ಹೊರತುಪಡಿಸಿ ಸಮಾಜ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಅರವತ್ತು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಬಾಕಿ ಇರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಈ ಒಂದರಿಂದ ಐದರವರೆಗೂ ಮಾತ್ರ ಏನು ಪ್ರಶ್ನೆಗಳು ರೈಸ್ ಆಗಿರ್ತವೆ. ಸೊ ಇದು ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ ಆದರೆ, ಇನ್ನು ಪೇಪರ್ ಟೂಗೆ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ ಅದು ಕೂಡ ಭಾಷೆ ಒಂದು ಕಡ್ಡಾಯ, ಮೂವತ್ತು ಬಹು ಆಯ್ಕೆಯ ಪ್ರಶ್ನೆಗಳು ಮೂವತ್ತು ಅಂಕಗಳಿರ್ತವೆ. ಭಾಷೆ ಎರಡು ಕಡ್ಡಾಯ, ಮೂವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಮೂವತ್ತು ಅಂಕಗಳು. ಇನ್ನು ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಮೂವತ್ತು ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಮೂವತ್ತು ಅಂಕಗಳು. ಗಣಿತ ಮತ್ತು ವಿಜ್ಞಾನ, ಇಲ್ಲಿ ಸ್ವಲ್ಪ ಗ ಇಲ್ಲಿ ಸ್ವಲ್ಪ ಗಮನವಿಟ್ಟು ಕೇಳಬೇಕು. ನಾ ಸೈನ್ಸ್ ಕ್ಯಾಂಡಿಡೇಟ್ ಆಗಿದ್ದೆ ಅಂತ ಹೇಳಿದರೆ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅರವತ್ತು ಪ್ರಶ್ನೆಗಳಿಗೆ ಅರವತ್ತು ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಮೂವತ್ತು ಗಣಿತ, ಮೂವತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರ್ತವೆ. ಸರ್ ನಾನು ಆರ್ಟ್ಸ್ ಕ್ಯಾಂಡಿಡೇಟ್ ಅಂತ ಕೇಳಿದರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅರವತ್ತು ಪ್ರಶ್ನೆಗಳನ್ನು ಕೇಳಿರ್ತಾರೆ, ಅರವತ್ತು ಅಂಕಗಳು ಇರ್ತವೆ. ಸೊ ಇಲ್ಲಿ ನೀ ಗಣಿತ ಏನು ಸೈನ್ಸ್ ಕ್ಯಾಂಡಿಡೇಟ್ ಆಗಿದ್ದರೆ ಗಣಿತ ಮತ್ತು ವಿಜ್ಞಾನವನ್ನು ಆಯ್ಕೆ ಮಾಡ್ಕೋಬೇಕು. ಆರ್ಟ್ಸ್ ಕ್ಯಾಂಡಿಡೇಟ್ ಆಗಿದ್ದರೆ ಸಮಾಜದ ಸಮಾಜ ವಿಜ್ಞಾನದ ಏನು ಸ್ವರೂಪವನ್ನು ಆಯ್ಕೆ ಮಾಡ್ಕೋಬೇಕು. ಸರ್ ನಾ ಬಿ ಕಾಮ್ ಮಾಡಿದ್ದೀನಿ ಸರ್ ಅಂತ ಕೇಳಿದರೆ ಬಿ ಕಾಮ್ ಮಾಡಿದವರು ಕೂಡ ಈ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನೇ ಬರೀಬೇಕಾಗತ್ತೆ, ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಒಟ್ಟು ನೂರ ಐವತ್ತು ಪ್ರಶ್ನೆಗಳಿಗೆ ನೂರ ಐವತ್ತು ಅಂಕಗಳು ಒ ಎಮ್ ಆರಲ್ಲಿ ಬರೆಯುವಂಥದ್ದು. ಸೊ ಇಲ್ಲಿಯೂ ಕೂಡ ಸೇಮ್ ಇರುತ್ತೆ. ಭಾಷೆ ಒಂದು ಅಂತ ಹೇಳಿದರೆ ಈಗ ಕನ್ನಡ ಮೀಡಿಯಂ ಕ್ಯಾಂಡಿಡೇಟ್ ಆಗಿತ್ತು ಅಂತ ಆಗಿದ್ದರು ಅಂತ ಹೇಳಿದರೆ ಭಾಷೆ ಒಂದು ಕನ್ನಡ ಮಾಧ್ಯಮ ಆಗಿರುತ್ತೆ, ಭಾಷೆ ಎರಡು ಇಂಗ್ಲೀಷ್ ಆಗಿರುತ್ತೆ. ಇಂಗ್ಲೀಷ್ ಮೀಡಿಯಮ್ ಆಗಿದ್ರು ಅಂತ ಹೇಳಿದರೆ ಭಾಷೆ ಒಂದು ಇಂಗ್ಲೀಷ್ ಆಗಿರುತ್ತೆ, ಭಾಷೆ ಎರಡು ಅವರು ಅಧ್ಯಯನ ಮಾಡಲಿಕ್ಕೆ ಪಡೆದುಕೊಂಡಂತಹ ವಿಷಯ ಆಗಿರುತ್ತೆ. ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಭಾಷೆ ಎರಡನ್ನು ಹಿಂದಿಯಾಗಿ ತೊಗೋಬೋದು ಅಥವಾ ಕನ್ನಡ ಆಗಿ ತೊಗೊಂಡಿರ್ಬೋದು. ಸೊ ಅವರ ಆಯ್ಕೆಗೆ ಬಿಟ್ಟಂಥದ್ದಾಗಿರುತ್ತೆ. ಸೊ ಇದಷ್ಟು ಟಿ ಇ ಟಿಗೆ ಸಂಬಂಧಪಟ್ಟಂತಹ ಇನ್ ಡೀಟೇಲ್ ಆದಂಥ ಮಾಹಿತಿ ಆಯಿತು. ಇನ್ನು ಇದೇ ಥರ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಹೊಸ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.